ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತು ವೆನ್ಸ್ಡೇ ಆ್ಯಂಡ್ ಈಗ ಟೈಮ್ ಬಂದು ಸಿಕ್ಸ್ ಥರ್ಟಿ ಆಗ್ತಾ ಇದೆ. ಈಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. And all of a sudden ಬ್ಯಾಂಗ್ಳೂರ್ನಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ಆ್ಯಂಡ್ ನಮ್ಮ ಮನೆ ಹತ್ರ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಮಳೆ ಬಂದಿದ್ದು, ಜಾಸ್ತಿ ಹೊತ್ತೇನಿಲ್ಲ, ಈಗ ನಿಂತೋಯ್ತು. ಐದು ನಿಮಿಷ ಬಂದೋಗಿದ್ದಕ್ಕೆ ಇನ್ನೂ ಸೆಕೆ ಜಾಸ್ತಿ ಆಗಿಬಿಟ್ಟಿದೆ ಹಬೆಯಿಂದ. ಬೆಳಗ್ಗೆಯಿಂದ ನಾನೇನು ಅಡುಗೆ ಮಾಡಿಲ್ಲ, ಅಂದರೆ ಉಪ್ಮಾ ಮಾಡಿದ್ದೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ, ಅದನ್ನೇ ಮಧ್ಯಾಹ್ನನೂ ತಿಂದ್ವಿ. ಹಾಗಾಗಿ ಇವಾಗ ಇವಾಗ dinner ಗೆ ಪ್ರಿಪೇರ್ ಮಾಡಬೇಕು. ಸೊ dinner ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಕೊಂಡು, ಹೇಗಿದ್ರು ಮಳೆ ಬಂತಲ್ವ, ಸ್ವಲ್ಪ ವೆದರ್ ಬೇರೆ ಚೇಂಜ್ ಆಯಿತು, ಹಾಗಾಗಿ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ನನ್ನ husband ಹೇಳಿದ್ರು poori ಮಾಡೋಣ ಅಂತ. poori ನಾನು ಅವತ್ತು ವಿಡಿಯೋ ಶೂಟ್ ಮಾಡಿದ್ದೆ ಅಲ್ವಾ, poori ಯಾವ ಥರ ಮಾಡೋದು ಅಂತ, ಅದೇ ಲಾಸ್ಟ್ ನಮ್ಮ ಮನೇಲಿ ಮಾಡಿದ್ದು. ಅದಾದಮೇಲೆ ಮಾಡೇ ಇಲ್ಲ. ಅದನ್ನು ಅಪ್ಲೋಡ್ ಮಾಡಿ ಎರಡು ತಿಂಗಳಾಗಿದೆಯೇನೋ, ಇನ್ನೂ ನಾನು poori ಮಾಡೇ ಇಲ್ಲ ಮತ್ತೆ ನಮ್ಮ ಮನೇಲಿ. ಇವತ್ತು ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. poori ಜೊತೆ ಏನಾದರೂ ಗ್ರೇವಿ ಮಾಡಬೇಕು ಅಂತ ಅಂದ್ಕೊಂಡೆ. ನೋಡೋಣ ಏನು ಗ್ರೇವಿ ಮಾಡೋದು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಹಿಟ್ಟನ್ನು ಕಲಸಿಟ್ಬಿಡ್ತೀನಿ, ಆದರೆ poori ಮಾಡೋದು, ಇಲ್ಲಾಂದರೆ ಚಪಾತಿ ಮಾಡೋದು ಅಷ್ಟೇ. ಯಾವಾಗ ಏನು ಚೇಂಜ್ ಆಗುತ್ತೋ ಗೊತ್ತಿಲ್ಲ ಪ್ಲ್ಯಾನ್ಸು. ಅದಕ್ಕೆ ಇವತ್ತು ಇವಾಗ ಹೋಗಿ ಮೊದಲು ಹಿಟ್ಟನ್ನು ಕಲಸಿಟ್ಬಿಡ್ತೀನಿ. ಸೊ ಬನ್ನಿ ಹೋಗೋಣ. ಈಗ pooriಗೆ ಹಿಟ್ಟನ್ನು ಕಲಸಿದ್ದಾಯಿತು. ಇಲ್ಲಿ ಹಿಟ್ಟು ನೆನೀತಾ ಇದೆ. ಆ್ಯಂಡ್ ಇಲ್ಲಿ ಮೊನ್ನೆ ನಾನು ಮೊನ್ನೆ ಹಾಲು ಎಕ್ಸ್ಟ್ರಾ ಇತ್ತು ಮನೆಯಲ್ಲಿ, ಹಾಗಾಗಿ paneerನ ಮಾಡಿದ್ದೀನಿ. ಇಷ್ಟೇ ಇಷ್ಟಿದೆ. ಈಗ pooriಗೆ paneer ಜೊತೆ ಒಂದು ಕ್ಯಾಪ್ಸಿಕಮ್ ಇತ್ತು, ಒಂದೇ ಒಂದು ಕ್ಯಾಪ್ಸಿಕಮ್ ಮತ್ತು ಆನಿಯನ್ ಹಾಕ್ಬಿಟ್ಟು kadai paneer ಟೈಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗ್ರೇವಿಯಾಗೂ ಇರುತ್ತೆ ಆ್ಯಂಡ್ poori ಜೊತೆ ಚೆನ್ನಾಗಿರುತ್ತೆ ಅಂತ. ಸೊ ನೋಡೋಣ, ಈ paneer ಚೆನ್ನಾಗಿದೆಯೋ ಇಲ್ವೋ ಗೊತ್ತಿಲ್ಲ, because ನಾನು ಮಾಡಿ I think ಒಂದು ಫೋರ್ ಫೈವ್ ಡೇಸ್ ಏನೋ ಆಗಿದೆ, ಇನ್ನೂ ಯೂಸ್ ಮಾಡಿಲ್ಲ ನಾನು ಅದನ್ನು. ಸೊ ಈಗ ಇದನ್ನು ಓಪನ್ ಮಾಡಿ ಕಟ್ ಮಾಡಿ ನೋಡ್ತೀನಿ, ಚೆನ್ನಾಗಿತ್ತು ಅಂದರೆ ಇದನ್ನು ಯೂಸ್ ಮಾಡ್ಕೊಳ್ತೀನಿ, ಇಲ್ಲ ಅಂದರೆ ಅಂಗಡಿಯಿಂದ ಮತ್ತೆ ಹೊಸದಾಗಿ ತರಿಸ್ಕೊಳ್ಬೇಕಾಗತ್ತೆ. ತೋರಿಸ್ತೀನಿ ಯಾವ ಥರ ಆಗಿದೆ ಏನು ಅಂತ. ಕಟ್ ಮಾಡಿದ್ರೆ ಕಟ್ಟೆ ಆಗ್ತಾ ಇಲ್ಲ, ಅಷ್ಟು ಗಟ್ಟಿಯಾಗೋಗಿದೆ. ಆ್ಯಂಡ್ ಮೇಲೆ ಲೇಯರ್ ಎಲ್ಲ ಹೊರಗಡೆ ಬರ್ತಾ ಇದೆ. ಇನ್ನು ಯೂಸ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ.
ಇದೇ ಫಸ್ಟ್ ಟೈಮ್ ನಾನು ಮನೆಯಲ್ಲಿ paneer ಮಾಡಿರೋದು. ಸೊ ಇದೇ ಥರ ಇರುತ್ತೋ ಅಥವಾ ಏನು ಅಂತ ನನಗೆ ಎಕ್ಸಾಕ್ಟಾಗಿ ಗೊತ್ತಾಗ್ತಿಲ್ಲ. ಯೂಸ್ ಮಾಡೋದೋ ಬೇಡವೋ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ, ಹೊಸ್ದಾಗೆ ತರಿಸ್ಬಿಡ್ತೀನಿ, ಇದನ್ನು ನಂಬ್ಕೊಂಡಿದ್ರೆ ಆಗಲ್ಲ. ಸೊ ನನ್ನ husband ಈಗ paneer ಮತ್ತು ಹಾಲು ತರೋದಕ್ಕೆ ಅಂತ ಅಂಗಡಿಗೆ ಹೋಗಿದ್ದಾರೆ. ನಾನು ಅಷ್ಟರಲ್ಲಿ ಅಂದ್ಕೊಂಡೆ ನಿಮ್ಮ ಜೊತೆ ಮಾತಾಡೋಣ ಅಂತ. ನಾನು give away ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಅದರ ರಿಲೇಟೆಡ್ questions ನಾನು ಇದರಲ್ಲಿ ಈ ವ್ಲಾಗ್ನಲ್ಲಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ನಾನು ತುಂಬ ಸಿಂಪಲ್ ಆಗಿರುವಂಥ ಕ್ವೆಶನ್ಸೇ ಕೇಳ್ತಾ ಇದ್ದೀನಿ. ಸೊ gift ಏನು ಅಂತ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ಆ gift ಎಲ್ಲರಿಗೂ ಇಷ್ಟ ಆಗಿದೆ, ನನಗಂತೂ ಖುಷಿ ಆಯಿತು, ಎಲ್ಲರಿಗೂ ಇಷ್ಟ ಆಯಿತು ಅಂತ. Because ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನೀವು ಒಳ್ಳೆ ಗಿಫ್ಟನ್ನು ಚೂಸ್ ಮಾಡಿದ್ದೀರಾ, ಮೀನಿಂಗ್ಫುಲ್ ಗಿಫ್ಟನ್ನು ಚೂಸ್ ಮಾಡಿದ್ದೀರಾ ಅಂತೆಲ್ಲ ಕಮೆಂಟ್ಸ್ ಬಂತು. ಸೊ ನನಗಂತೂ ಫುಲ್ ಖುಷಿಯಾಗಿದೆ, because ಅದನ್ನು ನಾನು ಮೈಂಡಲ್ಲಿ ಇಟ್ಕೊಂಡೆ ನಾನು ಗಿಫ್ಟನ್ನು ಚೂಸ್ ಮಾಡಿದ್ದು. ಸುಮ್ಮನೆ ಯಾವುದೋ ಒಂದು ಸಿಕ್ತು ಅಂದ್ಬಿಟ್ಟು ಅದನ್ನು ಕೊಟ್ಬಿಡೋದು ಅಷ್ಟು ಆ ಥರ ನನಗೆ ಇಷ್ಟ ಇರಲಿಲ್ಲ. ಕೊಟ್ಟರು ಚೆನ್ನಾಗಿರೋದು ಕೊಡಬೇಕು ಆ್ಯಂಡ್ ಅದಕ್ಕೆ ಸ್ವಲ್ಪನಾದರೂ ಮೀನಿಂಗ್ ಇರಬೇಕು ಆ್ಯಂಡ್ ಅದಕ್ಕೆ ಸ್ವಲ್ಪನಾದರೂ ಅಟ್ಯಾಚ್ಮೆಂಟ್ ಇರಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ನಾನು ಅದನ್ನು ಪರ್ಚೇಸ್ ಮಾಡಿದ್ದು. ಆ್ಯಂಡ್ ಅದು ಎಲ್ಲರಿಗೂ ಇಷ್ಟ ಆಯಿತು, ನನಗಂತೂ ಖುಷಿ ಆಯಿತು. ಸೊ ಆದಷ್ಟು ಬೇಗ ನಿಮಗೆ ನಾನು ಕೊಡಬೇಕು ಅಂತ ಕಾಯ್ತಾ ಇದ್ದೀನಿ. ಹಾಗಾಗಿ ಈ ಇವತ್ತು ಈ ವ್ಲಾಗ್ನಲ್ಲಿ ನಾನು give away ಕ್ವೆಶನ್ಸ್ನ ಈಗ ಹೇಳ್ತಾ ಇದ್ದೀನಿ. ಫಸ್ಟ್ ಕ್ವೆಶನ್ ಏನಪ್ಪ ಅಂದರೆ, ನಾನು ರೀಸೆಂಟಾಗಿ ನನ್ನ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡಿಕೊಂಡೆ ಅಲ್ವಾ, ಅದು ಯಾವ ಪ್ಲೇಸ್ ಅಂದರೆ ಯಾವ ರೆಸ್ಟೋರೆಂಟ್ನಲ್ಲಿ ಸೆಲೆಬ್ರೇಟ್ ಮಾಡಿಕೊಂಡೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದು ಫಸ್ಟ್ ಕ್ವೆಶನ್. ಸೆಕೆಂಡ್ ಕ್ವೆಶನ್, ನಾನು ಯಾವತ್ತು ಅಂದರೆ ಡೇಟು, ಯಾವ ಡೇಟ್ನಲ್ಲಿ ನಾನು ಸೆಲೆಬ್ರೇಟ್ ಮಾಡಿಕೊಂಡೆ ಅನ್ನೋದನ್ನು ನನಗೆ ತಿಳಿಸ್ಬೇಕಾಗತ್ತೆ. ಸೊ ಈ ಎರಡು questions ತುಂಬ ಸಿಂಪಲ್. ನೀವು ನನ್ನ vlogs ನ ನೋಡ್ಕೊಂಡು ಬಂದಿದ್ದರೆ ನಿಮಗಿದು ತುಂಬ, ನಾನು ಈ ವಿಡಿಯೋ ನೋಡಿದ ತಕ್ಷಣ ನಿಮಗೆ ಫ್ಲ್ಯಾಶ್ ಆಗಿರುತ್ತೆ, ಓ ಈ ಡೇಟಲ್ಲಿ ಆ ಆ ಪ್ಲೇಸ್ನಲ್ಲಿ ಸೆಲೆಬ್ರೇಟ್ ಮಾಡಿದ್ರು ಅಂತ ನಿಮಗೆ ಫ್ಲ್ಯಾಶ್ ಆಗೋಗುತ್ತೆ. ನಿಮಗೆ ಗೊತ್ತಿತ್ತು ಅಂದರೆ ಇಮ್ಮಿಡಿಯೇಟ್ಲಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಎರಡೂ ಕ್ವೆಶನ್ಗೆ ಕರೆಕ್ಟ್ ಆನ್ಸರ್ ಕಳಿಸಿದರೆ ಮಾತ್ರ ನಾನು ಅವರನ್ನು ಶಾರ್ಟ್ ಲಿಸ್ಟ್ ಮಾಡ್ತೀನಿ. ಒಂದು ಕರೆಕ್ಟು ಒಂದು ರಾಂಗ್ ಆಗಿತ್ತು ಅಂದರೆ ನಾನು ಚೂಸ್ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಕರೆಕ್ಟಾಗಿರೋಂಥ ಆನ್ಸರ್ನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಶಾರ್ಟ್ ಲಿಸ್ಟ್ ಮಾಡಿ ಬೇಗ ವಿನ್ನರ್ನ ಅನೌನ್ಸ್ ಮಾಡ್ತೀನಿ. ಇದಿಷ್ಟು ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಈ ವಿನ್ನರ್ ಯಾರು ಅಂತ ಗೊತ್ತಾದ ಮೇಲೆ ಇದನ್ನೆಲ್ಲ gift ಪ್ಯಾಕ್ ಮಾಡಿ ಕೊರಿಯರ್ ಮಾಡಬೇಕಾಗುತ್ತೆ. ಸೊ ಇಷ್ಟು ಕೆಲ್ ಇಷ್ಟೊಂದು ಪ್ರೊಸೀಜರ್ಸ್ ಇನ್ನೂ ಬಾಕಿ ಇದೆ. ಸೊ ಇನ್ನು ಟೂ ಡೇಸ್ ಆದಮೇಲೆ ವ್ಲಾಗ್ ಬರುತ್ತೆ, ಅಂದರೆ ಯಾರು ವಿನ್ನರ್ ಏನು ಅಂತ ಆ ವ್ಲಾಗ್ನಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಇದಿಷ್ಟು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ನಾನಂತೂ ಫಸ್ಟ್ give away ಅಲ್ವಾ, ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡ್ತಾರೆ, ಎಷ್ಟು ಜನ ಗೆಲ್ ಎಷ್ಟು ಜನ ಕರೆಕ್ಟಾಗಿ ಆನ್ಸರ್ಸ್ನ ಕಳಿಸ್ತಾರೆ ಅಂತ ಎಲ್ಲ ತಿಳ್ಕೊಳ್ಳೋದಕ್ಕೆ ನಾನು ಫುಲ್ ಎಕ್ಸೈಟೆಡ್ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ನಾನೀಗ ಸದ್ಯಕ್ಕೆ ಎರಡು ಗಿಫ್ಟನ್ನು ಕೊಡ್ತಾ ಇದ್ದೀನಿ. ಇದು ನನ್ನ ಪರ್ಸ್ನಲ್, ಅಂದರೆ ನಾನು ದುಡ್ಡು ಕೊಟ್ಟು ತೊಗೊಂಡಿರೋ ಅಂಥ ಗಿಫ್ಟ್ಸ್ ಇದು ನನ್ನ ಪರ್ಸ್ನಲ್ ಅಟ್ಯಾಚ್ಮೆಂಟಿಂದ ನಾನು ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಾನು ಇನ್ನೂ ಗಿವ್ ಅವೇಸ್ನ ಮಾಡ್ತೀನಿ. ಈಗ ಯಾರು ವಿನ್ ಆಗೋಕ್ಕಾಗಲಿಲ್ಲ ಅಂದ್ರೂ ನೆಕ್ಸ್ಟ್ ಟೈಮ್ ಗಿವ್ ಅವೇನಲ್ಲಿ ಪಾ ನೆಕ್ಸ್ಟ್ ಟೈಮ್ ನಾನು give away ಕಂಡಕ್ಟ್ ಮಾಡಿದಾಗ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಡೆಫಿನೆಟ್ಲಿ ನೀವು ಗೆಲ್ಬೋದು. ಈಗ ಟೂ ಗಿಫ್ಟ್ಸ್ನ ಕೊಡ್ತಾ ಇದ್ದೀನಿ, ಅಂದರೆ ಇಬ್ಬರಿಗೆ ಕೊಡ್ತಾ ಇದ್ದೀನಿ. ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಮಾಡ್ಕೊಂಡು ಹೋಗ್ತೀನಿ. ಯಾರೂ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, because ಎಲ್ಲರೂ ನನಗೆ ಇಂಪಾರ್ಟೆಂಟೇ. ನಾನು ಯಾವುದೇ ರೀತಿಯಾದ ಪಾರ್ಶಾಲಿಟಿ ನಾನು ಮಾಡಲ್ಲ. ಯಾರು ನಿಜವಾಗ್ಲೂ ವಿನ್ ಆಗ್ತಾರೋ ನಾನು ಅದು ಕೂಡ ಲಿಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರು ಕರೆಕ್ಟ್ ಆನ್ಸರ್ ಕಳಿಸ್ತಾರೋ ಆ ಲಿಸ್ಟನ್ನು ಮಾಡಿ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ, ಯಾರ್ಯಾರು ಕರೆಕ್ಟಾಗಿ ಆನ್ಸರ್ ಮಾಡಿದ್ದಾರೆ ಅಂತ. ಆ ಲಿಸ್ಟನ್ನೆಲ್ಲ ನಾನು ಚಿಟ್ಸ್ ಮಾಡಿ ಚಿಟ್ಸನ್ನು ನಿಮ್ಮ ಎದುರುಗಡೆನೇ ನಾನು ತೆಗಿತೀನಿ. ಅದರಲ್ಲಿ ಯಾರ ನೇಮ್ ಬರುತ್ತೋ ಅವರೇ ವಿನ್ ಆಗ್ತಾರೆ. ಗೊತ್ತಿಲ್ಲ ಯಾರು ಏನು ಅಂತ. ನಾನು ಪಾರ್ಶಾಲಿಟಿ ಅಂತೂ ಡೆಫಿನೆಟ್ಲಿ ನಾನು ಮಾಡೋಕ್ಕೆ ಹೋಗಲ್ಲ, because ಎಲ್ಲರೂ ನನಗೆ ಒಂದೇ. ಆ್ಯಂಡ್ ಯಾರೇ ಗೆದ್ರೂ ನನ್ನ ಖುಷಿನೇ. ಇದೇ ಕೊನೆ ಅಲ್ಲ, ಇನ್ನೂ ಗಿವ್ ಅವೇಸ್ ನಾನು ಮಾಡ್ತಾ ಇರ್ತೀನಿ. ಸೊ ಈ ಗಿವ್ ಅವೇನಲ್ಲಿ ಯಾರಿಗೂ ಯಾರಿಗೆ gift ಬಂದಿರಲ್ವೋ ಅವ್ರು ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ನೆಕ್ಸ್ಟ್ ಟೈಮ್ ಗಿವ್ ಅವೇನಲ್ಲಿ ಮತ್ತೆ ಪಾರ್ಟಿಸಿಪೇಟ್ ಮಾಡಿ. ನೆಕ್ಸ್ಟ್ ಟೈಮ್ ನಾನು ಆದಷ್ಟು ಸ್ವಲ್ಪ ಜಾಸ್ತಿ ಮಾಡ್ತೀನಿ, ಅಂದರೆ ಅಟ್ಲೀಸ್ಟ್ ಒಂದು ಫೈವ್ ಗಿಫ್ಟ್ಸ್ ಆದರೂ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅದು ಕೂಡ ಅಷ್ಟೇ, ಇನ್ನೂ ಚೆನ್ನಾಗಿರೋ ಅಂಥ ಗಿಫ್ಟನ್ನು ಕೊಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ ಯಾವುದು ಸಿಗುತ್ತೋ ಯಾವುದು ಇಷ್ಟ ಆಗುತ್ತೋ ಅದನ್ನು ನೋಡಿಕೊಂಡು ನಾನು ಇನ್ನೂ ಜಾಸ್ತಿ ಜಾಸ್ತಿ ಗಿವ್ ಅವೇಸ್ನ ಮಾಡ್ಕೊಂಡು ಹೋಗ್ತೀನಿ. ಸೊ ಇದನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ಈಗ ನನ್ನ husband ಇಗೆ ವೆಯ್ಟ್ ಮಾಡ್ತಾ ಇದ್ದೀನಿ. paneer ಗ್ರೇವಿನ ನಾನು ಮಾಡಿ ತುಂಬ ದಿನವೇ ಆಗಿತ್ತು. ಯಾವಾಗಲಾದರೂ ಒಂದು ಸಲ ಆ ಥರ ಮಾಡ್ತಿದ್ದೆ, ಬಟ್ ಈ ನಡುವೆ ನಾನು ಮಾಡೋದಕ್ಕೆ ಸ್ಟಾಪ್ ಮಾಡಿದ್ದೀನಿ. ಯಾಕೋ ಮಾಡೋದಕ್ಕೆ ಇಂಟ್ರೆಸ್ಟೇ ಬರ್ತಾ ಇರಲಿಲ್ಲ ನನಗೆ. ಬಟ್ ಇವತ್ತು ಯಾಕೋ ವೆದರ್ ಚೇಂಜ್ ಆಯ್ತಲ್ವ, ಏನಾದರೂ ಸ್ಪೈಸಿಯಾಗಿ ತಿನ್ನಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ husband ತುಂಬ ದಿನದಿಂದ ಕೇಳ್ತಾಯಿದ್ರು poori ಮಾಡು ಅಂತ. ಸೊ ಫೈನಲಿ ಇವತ್ತು ಟೈಮ್ ಬಂದಿದೆ, ಅದಕ್ಕೆ ಅದಕ್ಕೋಸ್ಕರ ಅಂತ ಹಿಟ್ಟನ್ನು ಕಲಸಿಟ್ಬಿಟ್ಟೆ. Because ಯಾವಾಗ ಮೈಂಡ್ ಚೇಂಜ್ ಆಗುತ್ತೋ ಹೇಳೋಕ್ಕಾಗಲ್ಲ, ಹಾಗಾಗಿ ಆಲ್ರೆಡಿ ಹಿಟ್ಟನ್ನು ಕಲಸಿಟ್ಬಿಟ್ಟಿದ್ದೀನಿ. ಸೊ ಅದನ್ನೇ ಮಾಡಬೇಕಾಗುತ್ತೆ. ನನ್ನ husband paneer ತಂದಿದ್ದ ತಕ್ಷಣ paneer ಗ್ರೇವಿನ ಮಾಡಿ ಮುಗಿಸ್ಬಿಟ್ಟು ಪೂರಿನ ಮಾಡಿಕೊಂಡ್ರೆ dinner ಕೆಲಸ ಫಿನಿಶ್ ಆಗುತ್ತೆ. ಆ್ಯಂಡ್ give away ಬಗ್ಗೆನೂ ನಾನು ಆಲ್ರೆಡಿ ತಿಳಿಸ್ಬಿಟ್ಟಿದ್ದೀನಿ. ಸೊ dinner ಮುಗ್ ಮುಗ್ದಿದ ತಕ್ಷಣ ನನ್ನ ವ್ಲಾಗ್ ಕೂಡ ಎಂಡ್ ಮಾಡಿಬಿಡ್ತೀನಿ. ಸೊ ನನ್ನ husband ಕೂಡ ಬಂದರು. ಈಗ ಬೇಗ ಹೋಗಿ ನಾನು paneer ಗ್ರೇವಿನ ಮಾಡಿ ಫಿನಿಶ್ ಮಾಡಿಬಿಡ್ತೀನಿ. ಇನ್ನು ಸಿಂಕಲ್ಲಿ ಒಂದಷ್ಟು ಪಾತ್ರೆ ಇದೆ, ಅದನ್ನು ಕೂಡ ಕ್ಲೀನ್ ಮಾಡಬೇಕು. ಯಾವ್ದು ಫಸ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬೇಗ ಗ್ರೇವಿ ಮಾಡಿ ಮುಗಿಸ್ಬಿಟ್ರೆ ಆಮೇಲೆ ಊಟ ಮಾಡಿ ಒಂದೇ ಸಲ ಪಾತ್ರೆ ಕ್ಲೀನ್ ಮಾಡ್ಕೊಂಡು ಬಿಡ್ಬೋದು ಅಂತ ಅನ್ ಅಂದ್ಕೊಂಡಿದ್ದೀನಿ. ಸೊ ಫಸ್ಟ್ ಹೋಗಿ ಈಗ ನಾನು ಗ್ರೇವಿನ ಮಾಡಿಬಿಡ್ತೀನಿ, ಬನ್ನಿ.
ಫಸ್ಟು ನಾನು kadai paneer ಗೆ ಮಸಾಲ ಪೇಸ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಮತ್ತು ಟೊಮೆಟೊ. ಈರುಳ್ಳಿ ನಾನು ಒಂದು ಮುಕ್ಕಾಲು ಈರುಳ್ಳಿನ ಈ ಥರ ಉದ್ದುದಕ್ಕೆ ಕಟ್ ಮಾಡಿ ಆಲ್ರೆಡಿ ಜಾರ್ಗೆ ಹಾಕಿದ್ದೀನಿ. ನೆಕ್ಸ್ಟು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಬೆಟರ್, ಯಾಕಂದರೆ ನಾವು ಈರುಳ್ಳಿ ಮತ್ತು ಟೊಮೆಟೊ ಹಾಕಿದಾಗ ಜಾಸ್ತಿ ಸ್ವೀಟ್ ಬಂದ್ಬಿಡುತ್ತೆ, ಅದಕ್ಕೋಸ್ಕರ. ಈಗ ನಾನು ಶುಂಠಿ ಬೆಳ್ಳುಳ್ಳಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಟೊಮೆಟೊ ಕೂಡ ಹಾಕಿಬಿಟ್ಟು ಒಂದು ಫೈನ್ ಪೇಸ್ಟಾಗಿ ನಾನು ರುಬ್ಕೊಳ್ತೀನಿ. ನೀರೇನು ಹಾಕೋ ಅವಶ್ಯಕತೆ ಇರಲ್ಲ, because ಟೊಮೆಟೊನಲ್ಲೇ ನೀರಿರೋದ್ರಿಂದ ಫೈನ್ ಪೇಸ್ಟಾಗಿ ಆಗುತ್ತೆ. ಈಗ ಪೇಸ್ಟ್ ರೆಡಿಯಾಗಿದೆ. ಈಗ ನಾನು ಕಡಾಯಿನ ಬಿಸಿ ಮಾಡಿಕೊಂಡು ಸ್ವಲ್ಪ ಎಣ್ಣೆನ ಹಾಕಿ ಮಸಾಲ ಪೇಸ್ಟ್ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಅದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ನೆಕ್ಸ್ಟು ನಾನು ಇದಕ್ಕೆ ಸ್ವಲ್ಪ ಅರಿಶಿನ, ಅದಾದಮೇಲೆ ರೆಡ್ ಚಿಲ್ಲಿ ಪೌಡರ್, ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದೀವಿ, ಸೊ ನೋಡ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಗರಂ ಮಸಾಲ ಪೌಡರ್, ಅದಾದಮೇಲೆ ಧನಿಯಾ ಪೌಡರ್, ಅದಾದಮೇಲೆ ಜೀರಾ ಪೌಡರ್. ಇದಿಷ್ಟನ್ನು ನಾನು ಹಾಫ್ ಹಾಫ್ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿದ್ಮೇಲೆ ಒಂದು ಸಲ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ, ಮಿಕ್ಸ್ ಮಾಡಿಕೊಂಡು. ಈ ಥರ ಎಣ್ಣೆ ಸಪ್ರೇಟ್ ಆಗೋವರೆಗೂ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾನು paneer ಪೀಸಸ್ನ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದರೆ ನೀವು paneer ನ ಫ್ರೈ ಮಾಡ್ಕೊಂಡು ಕೂಡ ಹಾಕ್ಬೋದು, ಬಟ್ ನಾನು ಕಟ್ ಮಾಡಿ ಹಾಗೆ ಡೈರೆಕ್ಟಾಗಿ ಹಾಕಿದ್ದೀನಿ, ಫ್ರೈ ಮಾಡ್ಕೊಂಡಿಲ್ಲ. ಈ ಥರ ಡೈರೆಕ್ಟಾಗಿ ಹಾಕೋದ್ರಿಂದ paneer ಸ್ವಲ್ಪ ಬ್ರೇಕ್ ಆಗಿ ಒಂಥರ ಗ್ರೇವಿ ಇನ್ನೂ ಗಟ್ಟಿಯಾಗಿ ಬರುತ್ತೆ ಆ್ಯಂಡ್ ತಿನ್ನೋದಕ್ಕೂ ಒಂಥರ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಹಾಕ್ತೀನಿ. ನಿಮಗೆ ಈ ಥರ ಇಷ್ಟ ಇಲ್ಲ ಅಂದರೆ ಫ್ರೈ ಮಾಡಿಕೊಂಡು ಕೂಡ ಹಾಕ್ಬೋದು. paneer ಹಾಕಿದ್ಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿನ ನೀವು ಫಸ್ಟೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಕೂಡ ಹಾಕ್ಕೊಳ್ಬೋದು. ಬಟ್ ನನಗೆ ಸ್ವಲ್ಪ ಕ್ರಂಚಿಯಾಗಿದ್ದರೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಅಂತ ನಾನು ಈ ಥರ ಹಾಕ್ತೀನಿ. ಇದರಲ್ಲಿ ಅಂದರೆ ಹಾಫ್ ಕುಕ್ ಆಗಿರುತ್ತೆ, ಹಾಫ್ ಕ್ರಂಚಿಯಾಗೇ ಇರುತ್ತೆ, ಅದಕ್ಕೋಸ್ಕರ ನಾನು ಈ ಥರ ಮೆಥಡನ್ನ ಫಾಲೋ ಮಾಡ್ತೀನಿ. ಈಗ ಇದನ್ನು ಒಂದು ಟೆನ್ ಮಿನಿಟ್ಸ್ ಕ್ಲೋಸ್ ಮಾಡಿ ಕುಕ್ ಮಾಡಿದ್ರೆ kadai paneer ರೆಡಿ ಆಗುತ್ತೆ. ನಾನೀಗ poori ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಟಿದ್ದೆ. poori ಬೇಗ ಲಟ್ಟಿಸ್ಕೊಂಡ್ರೆ ಒಂದೇ ಸಲ ಡೀಪ್ ಫ್ರೈ ಮಾಡಿ ಮಾಡಿ ತಿನ್ನೋದಕ್ಕೆ ಕೊಡ್ತಾ ಇರ್ಬೋದು. ಆಮೇಲೆ ನಾನು ನಿಧಾನಕ್ಕೆ ಊಟ ಮಾಡ್ಬೋದು, ಇಲ್ಲಾಂದರೆ ಎಲ್ಲದಕ್ಕೂ ಲೇಟ್ ಆಗೋಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಅವ್ರದ್ದೆಲ್ಲ ಫಿನಿಶ್ ಮಾಡಿಬಿಡ್ತೀನಿ, ಆಮೇಲೆ ಲಾಸ್ಟಲ್ಲಿ ನಾನು ತಿಂತೀನಿ. ನೀವು ಕೂಡ ಹೀಗೆ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ poori ಕೂಡ ಒಂದೊಂದಾಗಿ ರೆಡಿ ಆಗ್ತಾ ಇದೆ. ನೀವೇ ನೋಡ್ಬೋದು ಎಷ್ಟು puffy ಬಂದಿದೆ ಅಂತ.
poori ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಂದರೆ I button ಇಲ್ಲಿ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ನೋಡ್ಬೋದು. ಇಲ್ಲ ಅಂದರೆ ವಿಡಿಯೋ ಎಂಡ್ನೆಲ್ಲ ಹಾಕಿರ್ತೀನಿ, ಅಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ಇಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ಕೂಡ ನೀವು ಚೆಕ್ ಮಾಡ್ಬೋದು. ಈಗ ನಾನು ಇನ್ನೂ ಒಂದು ಪೂರಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಫಿನಿಶ್ ಮಾಡಿಬಿಟ್ಟು ಆಮೇಲೆ ನಿಮಗೆ ಫೈನಲ್ ಆಗಿ ತೋರಿಸ್ತೀನಿ. ಈಗ ನನ್ನ dinner ಕೂಡ ರೆಡಿಯಾಗಿದೆ, ಅವರೆಲ್ಲ ತಿಂದಿದ್ದು ಆಯಿತು. ನಾನೀಗ ಊಟ ಮಾಡಬೇಕಷ್ಟೇ. ಸೊ ಊಟ ಎಲ್ಲ ಮಾಡಿ ಆಮೇಲೆ ಸಿಗ್ತೀನಿ. Good morning everyone. ಈಗ ಟೈಮ್ ಬಂದು ಟೆನ್ ಥರ್ಟಿ ಆಗಿದೆ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಮುಗಿಸಿ ಆಯಿತು. ರಾತ್ರಿದೇ ಪೂರಿದು ಹಿಟ್ಟಿತ್ತು, ಅದನ್ನು ಚಪಾತಿ ಮಾಡಿಕೊಂಡೆ. ಆ್ಯಂಡ್ paneer ದು ಗ್ರೇವಿ ಕೂಡ ಹಾಗೆ ಇತ್ತು. ನಮ್ಮಿಬ್ಬರದು ಬ್ರೇಕ್ಫಾಸ್ಟ್ ಆಯಿತು. ಆ್ಯಂಡ್ ಈಗ ನಾನು ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಬಟ್ ವ್ಲಾಗನ್ನು ಎಂಡ್ ಮಾಡೋದಕ್ಕಿಂತ ಮುಂಚೆ ವಿಶಸ್ನ ತಿಳಿಸ್ಬೇಕು ಯಾರ್ಯಾರಿಗೆ ಅಂದರೆ, ಫಸ್ಟ್ ವಿಶ್ ಬಂದು ಅರ್ಚನಾ ಶೇಖರ್ ಅವರ ಆ್ಯನಿವರ್ಸರಿ ಬಂದು ಸಿಕ್ಸ್ಟೀನ್ತ್ ಆಫ್ ಏಪ್ರಿಲ್ ಇತ್ತು. ಸೊ ನಾನು ಪ್ರೀವಿಯಸ್ ವ್ಲಾಗ್ ಬಂದು ಅದು ಸ್ಪಾನ್ಸರ್ಡ್ ವಿಡಿಯೋ, ಹಾಗಾಗಿ ಅದರಲ್ಲಿ ನಾನು ವಿಶ್ ಮಾಡೋದಕ್ಕೆ ಆಗಲಿಲ್ಲ. ಸೊ ಈ ವ್ಲಾಗ್ನಲ್ಲಿ ನಾನು ವಿಶ್ ಮಾಡ್ತಾ ಇದ್ದೀನಿ. Wish you many more happy returns of the day. ಇನ್ನು ಇದೇ ಥರ ಹೆಚ್ಚು ಹೆಚ್ಚು ಆ್ಯನಿವರ್ಸರೀಸ್ನ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿ ಅಂತ ದೇವ್ರ ಹತ್ರ ಪ್ರೇ ಮಾಡ್ತೀನಿ ನಾನು. ಸೆಕೆಂಡ್ ವಿಶಸ್ ಬಂದು ಶಾಲಿನಿ ಸಂಗೀತ ಅವರ ಸಿಸ್ಟರ್ ಸುಜಾತ ಮತ್ತು ನಿಕ್ಸನ್ ಅವರಿಗೆ ಹ್ಯಾಪಿ ಆ್ಯನಿವರ್ಸರಿ. ಏಪ್ರಿಲ್ ಸಿಕ್ಸ್ಟೀನ್ತ್ ದಿನ ಅವ್ರದ್ದು ಕೂಡ ಆ್ಯನಿವರ್ಸರಿ ಇತ್ತು. ಸೊ ಅವ್ರಿಗೂ ಕೂಡ wish you many more happy returns of the day. ಅದಾದಮೇಲೆ ಸೆವೆಂಟೀನ್ತ್ ಆಫ್ ಏಪ್ರಿಲ್ ನೋಡಿದ್ರೆ ಮಮತಾ ಎಮ್ ಅವರ ಸಿಸ್ಟರ್ದು ಬರ್ತ್ಡೇ ಇತ್ತು. So happy birthday to you. Name ಹಾಕಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ವಿಶ್ ಮಾಡೋದಕ್ಕೆ, ಬಟ್ ಪರವಾಗಿಲ್ಲ. ಮಮತಾ ಎಮ್ ಅವರ ಸಿಸ್ಟರ್ಗೆ wish you many more happy returns of the day. ಅದೇ ದಿನ ಅಂದರೆ ಏಪ್ರಿಲ್ ಸೆವೆಂಟೀನ್ತೆ ಇನ್ನೂ ಒಬ್ಬರದು ಬೇರೆ ಬರ್ತ್ಡೇ ಇತ್ತು. ಯಾರು ಅಂದರೆ ಯಶೋಧ ಅವರ husband ಶ್ರೀಧರ್ ಅವರ ಬರ್ತ್ಡೇ. ಸೊ ಅವ್ರಿಗೂ ಕೂಡ wish you many more happy returns of the day. ಇವತ್ತು ನಾನು ಯಾರ್ಯಾರಿಗೆ ವಿಶ್ ಮಾಡಿದ್ನೋ ಅವರೆಲ್ಲರೂ ಖುಷಿಯಾಗಿರಿ, ಅವ್ರಿಗೆ ಎಲ್ಲ ರೀತಿಯಾದ ಸಕ್ಸಸ್ ಅವ್ರ ಲೈಫ್ನಲ್ಲಿ ಸಿಗಲಿ ಆ್ಯಂಡ್ ಎಲ್ಲ ರೀತಿಯಾದ ಹ್ಯಾಪಿನೆಸ್ ಅವ್ರಿಗೆ ಸಿಗಲಿ ಅಂತ ನಾನು ದೇವ್ರ ಹತ್ರ ಪ್ರೇ ಮಾಡ್ತೀನಿ. ಸೊ ಇದನ್ನು ಹೇಳ್ತಾ ಇವತ್ತಿನ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ. ಬಟ್ ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆ್ಯಂಡ್ ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.